ಓಂ ಶಾಂತಿ. ದಿನಾಂಕ 11-2-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮಗೆ ಭಗವಂತ ಓದಿಸುತ್ತಾರೆ. ನಿಮ್ಮ ಬಳಿ ಜ್ಞಾನರತ್ನ ಇದೆ. ನೀವು ಇದೇ ರತ್ನಗಳ ವ್ಯವಹಾರವನ್ನು ಮಾಡಬೇಕು. ನೀವು ಇಲ್ಲಿ ಜ್ಞಾನವನ್ನು ಕಲಿಯುತ್ತೀರಿ, ಭಕ್ತಿಯನ್ನು ಅಲ್ಲ. ಪ್ರಶ್ನೆ: ಮನುಷ್ಯ ಡ್ರಾಮಾದ ಯಾವ ವಂಡರ್ಫುಲ್ ನಿಗದಿಯನ್ನು ಭಗವಂತನ ಲೀಲೆ ಎಂದು ತಿಳಿದು ಅದನ್ನು ಹೊಗಳುತ್ತಾನೆ? ಉತ್ತರ: ಯಾರಿಗೆ ಯಾವುದರಲ್ಲಿ ಭಾವನೆ ನಿಟ್ಟುಕೊಳ್ಳುತ್ತಾರೆ ಅವರುಗಳಿಗೆ ಅದರ ಸಾಕ್ಷಾತ್ಕಾರವಾಗುತ್ತದೆ. ಆಗ ಭಗವಂತ ಇದನ್ನು ಸಾಕ್ಷಾತ್ಕಾರ ಮಾಡಿಸಿದರು ಎಂದು ತಿಳಿಯುತ್ತಾನೆ. ಆದರೆ ಎಲ್ಲವೂ ಡ್ರಾಮಾನುಸಾರವಾಗಿ ಆಗಬೇಕು. ಒಂದು ಕಡೆ ಭಗವಂತನನ್ನು ಹೊಗಳುತ್ತಾನೆ, ಮತ್ತೊಂದೆಡೆ ಸರ್ವವ್ಯಾಪಿ ಎಂದು ಹೇಳಿ ನಿಂದನೆ ಮಾಡಿಬಿಡುತ್ತಾನೆ. ಓಂ ಶಾಂತಿ. ಭಗವಾನುವಾಚ. ಮಕ್ಕಳಿಗೆ ಇದನ್ನಂತೂ ತಿಳಿಸಿಕೊಡಲಾಗಿದೆ. ಮನುಷ್ಯನಿಗೆ ಅಥವಾ ದೇವತೆಗೆ ಭಗವಂತ ಎನ್ನುವುದಿಲ್ಲ. ಬ್ರಹ್ಮ ದೇವತಾ ಎನಮಃ, ವಿಷ್ಣು ದೇವತಾ ಎನಮಃ, ಶಂಕರ ದೇವತಾ ಎನಮಃ ಎಂದು ಹಾಡುತ್ತಾರೆ. ಶಿವ ಪರಮಾತ್ಮ ಎನಮಃ ಎನ್ನುತ್ತಾರೆ. ಇದನ್ನು ಸಹ ನೀವು ತಿಳಿದಿದ್ದೀರಿ. ಶಿವನಿಗೆ ತನ್ನ ಶರೀರ ಇಲ್ಲ. ಮೂಲವತನದಲ್ಲಿ ಶಿವಬಾಬಾ ಹಾಗೂ ಸಾಲಿಗ್ರಾಮ ಇರುತ್ತಾರೆ. ಮಕ್ಕಳು ತಿಳಿದಿದ್ದಾರೆ. ಈಗ ನಾವಾತ್ಮಗಳಿಗೆ ತಂದೆ ಓದಿಸುತ್ತಾರೆ. ಬೇರೆ ಯಾವುದೆಲ್ಲ ಸತ್ಸಂಗ ಇದೆ, ವಾಸ್ತವದಲ್ಲಿ ಅದ್ಯಾವುದೂ ಸತ್ಯನ ಸಂಘ ಅಲ್ಲ. ತಂದೆ ಹೇಳುತ್ತಾರೆ, ಅದಂತೂ ಮಾಯೆಯ ಸಂಘ ಆಗಿದೆ. ಅಲ್ಲಿ ಆ ರೀತಿ ಯಾರೂ ತಿಳಿಯುವುದಿಲ್ಲ, ನಮಗೆ ಭಗವಂತ ಓದಿಸುತ್ತಾರೆ ಎಂದು. ಗೀತೆಯಲ್ಲಿ ಕೇಳಿದಾಗ ಶ್ರೀಕೃಷ್ಣ ಭಗವಾನುವಾಚ ಎಂದು ತಿಳಿಯುತ್ತಾರೆ. ದಿನಕ್ರಮೇಣ ಗೀತೆಯ ಅಭ್ಯಾಸ ಕಡಿಮೆ ಆಗುತ್ತಾ ಹೋಗುತ್ತದೆ. ಏಕೆಂದರೆ ತನ್ನ ಧರ್ಮವನ್ನೇ ತಿಳಿದುಕೊಂಡಿಲ್ಲ. ಶ್ರೀಕೃಷ್ಣನೊಂದಿಗೆ ಎಲ್ಲರ ಪ್ರೀತಿ ಇದೆ. ಶ್ರೀಕೃಷ್ಣನನ್ನೇ ತೂಗುತ್ತಾರೆ. ಈಗ ನೀವು ತಿಳಿಯುತ್ತೀರಿ, ನಾವು ಯಾರನ್ನೂ ತೂಗುವುದು? ಮಕ್ಕಳನ್ನು ತೂಗುತ್ತಾರೆ. ತಂದೆಯನ್ನಂತೂ ತೂಗಲು ಸಾಧ್ಯವಾಗುವುದಿಲ್ಲ. ನೀವು ಶಿವಬಾಬಾನನ್ನು ತೂಗುತ್ತೀರಾ? ಅವರು ಬಾಲಕನಂತೂ ಆಗುವುದಿಲ್ಲ, ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಅವರಂತೂ ಬಿಂದು ಆಗಿದ್ದಾರೆ. ಅವರನ್ನೇನು ತೂಗುವುದು? ಅನೇಕರಿಗೆ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗುತ್ತದೆ. ಶ್ರೀಕೃಷ್ಣನ ಬಾಯಲ್ಲಂತೂ ಇಡೀ ವಿಶ್ವ ಇದೆ. ಏಕೆಂದರೆ ವಿಶ್ವದ ಮಾಲೀಕರಾಗುತ್ತಾರೆ. ಅಂದ ಮೇಲೆ ವಿಶ್ವರೂಪಿ ಬೆಣ್ಣೆ ಇದೆ. ಅವರೇನು ಪರಸ್ಪರ ಹೊಡೆದಾಡುತ್ತಾರೆ. ಅದು ಸಹ ಸೃಷ್ಟಿರೂಪಿ ಬೆಣ್ಣೆಗಾಗಿ ಹೊಡೆದಾಡುತ್ತಾರೆ. ನಾವು ವಿಜಯ ಗಳಿಸುತ್ತೇವೆಂದು ತಿಳಿಯುತ್ತಾರೆ. ಶ್ರೀಕೃಷ್ಣನ ಬಾಯಲ್ಲಿ ಬೆಣ್ಣೆಯ ಉಂಡೆಯನ್ನು ತೋರಿಸುತ್ತಾರೆ. ಇದು ಸಹ ಅನೇಕ ಪ್ರಕಾರದ ಸಾಕ್ಷಾತ್ಕಾರವಾಗುತ್ತದೆ. ಆದರೆ ಅರ್ಥವನ್ನೇನೂ ತಿಳಿದಿಲ್ಲ.
ಇಲ್ಲಿ ನಿಮಗೆ ಸಾಕ್ಷಾತ್ಕಾರದ ಅರ್ಥವನ್ನು ತಿಳಿಸಿಕೊಡಲಾಗುತ್ತದೆ. ಮನುಷ್ಯ ತಿಳಿಯುತ್ತಾನೆ, ನಮಗೆ ಭಗವಂತ ಸಾಕ್ಷಾತ್ಕಾರ ಮಾಡಿಸುತ್ತಾನೆ ಎಂದು. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಯಾರನ್ನಾದರೂ ನೆನಪು ಮಾಡುತ್ತಾರೆ. ತಿಳಿಯಿರಿ, ಯಾರೋ ಶ್ರೀಕೃಷ್ಣನ ನವವಿಧ ಭಕ್ತಿ ಮಾಡುತ್ತಾರೆಂದರೆ ಅಲ್ಪಕಾಲಕ್ಕಾಗಿ ಅವರ ಮನೋಕಾಮನೆ ಪೂರ್ಣವಾಗುತ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಭಗವಂತ ಸಾಕ್ಷಾತ್ಕಾರ ಮಾಡಿಸಿದರು ಆ ರೀತಿ ಹೇಳುವುದಿಲ್ಲ. ಯಾರು ಯಾವ ಭಾವನೆಯಿಂದ ಯಾರನ್ನು ಪೂಜಿಸುತ್ತಾರೆ ಅವರಿಗೆ ಆ ಸಾಕ್ಷಾತ್ಕಾರವಾಗುತ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿ ಆಗಿದೆ. ಇದನ್ನಂತೂ ಭಗವಂತನ ಹೊಗಳಿಕೆ ಆಗಿದೆ. ಅವರು ಸಾಕ್ಷಾತ್ಕಾರ ಮಾಡಿಸುತ್ತಾರೆ ಎಂದು. ಒಂದು ಕಡೆ ಇಷ್ಟೊಂದು ಹೊಗಳುತ್ತಾರೆ, ಮತ್ತೊಂದು ಕಡೆ ಕಲ್ಲು ಮಣ್ಣಿನಲ್ಲಿ ಭಗವಂತನಿದ್ದಾನೆ ಎಂದು ಬಿಡುತ್ತಾರೆ. ಎಷ್ಟೊಂದು ಅಂಧಶ್ರದ್ಧೆಯ ಭಕ್ತಿ ಮಾಡುತ್ತಾರೆ. ತಿಳಿಯುತ್ತಾರೆ, ಶ್ರೀಕೃಷ್ಣನ ಸಾಕ್ಷಾತ್ಕಾರ ಆಯಿತು ಅಷ್ಟೇ. ನಾವು ಶ್ರೀಕೃಷ್ಣಪುರಿಗೆ ಖಂಡಿತ ಹೋಗುತ್ತೇವೆ. ಆದರೆ ಶ್ರೀಕೃಷ್ಣಪುರಿ ಎಲ್ಲಿಂದ ಬರುತ್ತದೆ? ಈ ಎಲ್ಲ ರಹಸ್ಯವನ್ನು ತಂದೆ ಮಕ್ಕಳಿಗೆ ಈಗ ತಿಳಿಸುತ್ತಾರೆ. ಶ್ರೀಕೃಷ್ಣಪುರಿಯ ಸ್ಥಾಪನೆ ಆಗುತ್ತಿದೆ. ಇದು ಕಂಸಪುರಿ ಆಗಿದೆ. ಕಂಸ, ಅಕಾಸುರ, ಬಕಾಸುರ, ಕುಂಭಕರ್ಣ, ರಾವಣ ಇದೆಲ್ಲ ಅಸುರರ ಹೆಸರಾಗಿದೆ. ಶಾಸ್ತ್ರಗಳಲ್ಲಿ ಏನೇನನ್ನು ಬರೆದಿದ್ದಾರೆ ಇದನ್ನೂ ಸಹ ತಿಳಿಸಬೇಕು. ಎರಡು ಪ್ರಕಾರದ ಗುರು ಇದ್ದಾರೆ. ಒಂದು ಭಕ್ತಿ ಮಾರ್ಗದ ಗುರು, ಅವರು ಭಕ್ತಿಯನ್ನೇ ಕಲಿಸುತ್ತಾರೆ. ಈ ತಂದೆ ಅಂತೂ ಜ್ಞಾನದ ಸಾಗರನಾಗಿದ್ದಾರೆ. ಇವರಿಗೆ ಸದ್ಗುರು ಎನ್ನುತ್ತಾರೆ. ಇವರೇನೂ ಭಕ್ತಿಯನ್ನು ಕಲಿಸುವುದಿಲ್ಲ, ಜ್ಞಾನವನ್ನೇ ಕಲಿಸುತ್ತಾರೆ. ಮನುಷ್ಯನಂತೂ ಭಕ್ತಿಯಲ್ಲಿ ಎಷ್ಟೊಂದು ಖುಷಿ ಆಗುತ್ತಾನೆ. ವಾದ್ಯವನ್ನು ನುಡಿಸುತ್ತಾರೆ. ಬನಾರಸ್ನಲ್ಲಿ ನೀವು ನೋಡಿ ಎಲ್ಲ ದೇವತೆಗಳ ಮಂದಿರವನ್ನು ಮಾಡಿದ್ದಾರೆ. ಇದೆಲ್ಲವೂ ಭಕ್ತಿ ಮಾರ್ಗದ ಅಂಗಡಿಗಳಾಗಿವೆ. ಭಕ್ತಿಯ ವ್ಯವಹಾರ. ನೀವು ಮಕ್ಕಳ ವ್ಯವಹಾರ ಜ್ಞಾನರತ್ನಗಳದ್ದಾಗಿದೆ. ಇದಕ್ಕೆ ವ್ಯಾಪಾರ ಎಂದು ಕರೆಯುತ್ತಾರೆ. ತಂದೆನೂ ರತ್ನಗಳ ವ್ಯಾಪಾರಿ ಆಗಿದ್ದಾರೆ. ನೀವು ತಿಳಿಯುತ್ತೀರಿ ಇದು ಯಾವ ಪ್ರಕಾರದ ರತ್ನ ಆಗಿದೆ ಎಂದು. ಯಾರು ಕಲ್ಪದ ಮೊದಲು ತಿಳಿದುಕೊಂಡಿದ್ದರೋ ಅವರೇ ಈ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಬೇರೆಯವರು ಅರ್ಥ ಮಾಡಿಕೊಳ್ಳುವುದಿಲ್ಲ. ಯಾರೆಲ್ಲ ದೊಡ್ಡ ದೊಡ್ಡವರಿದ್ದಾರೆ ಅವರು ಕಡೆಗೆ ಬಂದು ತಿಳಿದುಕೊಳ್ಳುತ್ತಾರೆ. ಮತಾಂತರ ಸಹ ಆಗಿದ್ದಾರಲ್ಲವೇ? ಒಬ್ಬ ರಾಜ ಜನಕನ ಕಥೆಯನ್ನು ತಿಳಿಸುತ್ತಾರೆ. ಜನಕ ನಂತರ ಅನುಜನಕನಾದ.
ಹೇಗೆ ಯಾರದ್ದೋ ಹೆಸರು ಶ್ರೀಕೃಷ್ಣ ಆಗಿದ್ದರೆ ನೀವು ಅನುದೈವಿ ಶ್ರೀಕೃಷ್ಣ ಆಗುತ್ತೀರಿ ಎನ್ನುತ್ತಾರೆ. ಆ ಸರ್ವಗುಣ ಸಂಪನ್ನ ಶ್ರೀಕೃಷ್ಣನೆಲ್ಲಿ? ಇವರಲ್ಲಿ. ಯಾರದ್ದೋ ಹೆಸರು ಲಕ್ಷ್ಮಿ ಎಂದಿದ್ದರೆ ಹಾಗೂ ಇವರು ಲಕ್ಷ್ಮೀನಾರಾಯಣರ ಎದುರಿಗೆ ಹೋಗಿ ಮಹಿಮೆಯನ್ನು ಹಾಡುತ್ತಾರೆ. ಇವರೇನಾದರೂ ತಿಳಿಯುತ್ತಾರೇನು ಇವರಲ್ಲಿ ಹಾಗೂ ನನ್ನಲ್ಲಿ ಯಾವ ಅಂತರವಿದೆ ಎಂದು? ಈಗ ನೀವು ಮಕ್ಕಳಿಗೆ ಜ್ಞಾನ ಸಿಕ್ಕಿದೆ, ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಎಂದು. ನೀವೇ 84 ಜನ್ಮವನ್ನು ತೆಗೆದುಕೊಳ್ಳುತ್ತೀರಿ. ಈ ಚಕ್ರವನ್ನು ಅನೇಕ ಬಾರಿ ಸುತ್ತುತ್ತಾ ಬಂದಿದ್ದೇವೆ. ಎಂದಿಗೂ ಬಂದ್ ಆಗಲು ಸಾಧ್ಯವಿಲ್ಲ. ನೀವು ಈ ನಾಟಕದ ಒಳಗೆ ಪಾತ್ರಧಾರಿ ಆಗಿದ್ದೀರಿ. ಮನುಷ್ಯ ಇಷ್ಟನ್ನು ಅವಶ್ಯವಾಗಿ ತಿಳಿಯುತ್ತಾನೆ, ನಾವು ಈ ನಾಟಕದಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆ ಎಂದು. ಉಳಿದವರು ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿದಿಲ್ಲ. ನೀವು ಮಕ್ಕಳು ತಿಳಿದಿದ್ದೀರಿ, ನಾವಾತ್ಮಗಳು ಇರುವ ಸ್ಥಾನ ದೂರಕ್ಕಿಂತಲೂ ದೂರ ಇದೆ. ಅಲ್ಲಿ ಸೂರ್ಯಚಂದ್ರನ ಬೆಳಕು ಇಲ್ಲ. ಇದೆಲ್ಲವನ್ನು ತಿಳಿದುಕೊಳ್ಳುವಂತಹ ಮಕ್ಕಳು ಸಾಮಾನ್ಯವಾಗಿ ಸಾಧಾರಣ ಬಡವರೇ ಆಗಿರುತ್ತಾರೆ. ಏಕೆಂದರೆ ಭಾರತವೇ ಸಾಹುಕಾರ ಆಗಿತ್ತು. ಈಗ ಭಾರತವೇ ಎಲ್ಲದಕ್ಕಿಂತ ಬಡ ದೇಶ ಆಗಿದೆ. ಪೂರ್ಣ ಆಟ ಭಾರತದ ಮೇಲೆ ಇದೆ. ಭಾರತದಂತಹ ಪಾವನ ಖಂಡ ಬೇರೆ ಯಾವುದೂ ಇರುವುದಿಲ್ಲ. ಪಾವನ ಜಗತ್ತಿನಲ್ಲಿ ಪಾವನ ಖಂಡ ಇರುತ್ತದೆ. ಬೇರೆ ಯಾವುದೇ ಖಂಡ ಅಲ್ಲಿ ಇರುವುದೇ ಇಲ್ಲ. ಬಾಬಾರವರು ತಿಳಿಸಿದ್ದಾರೆ, ಈ ಪೂರ್ಣ ಜಗತ್ತು ಒಂದು ವಿಶಾಲವಾದ ದ್ವೀಪ ಆಗಿದೆ. ಉದಾಹರಣೆಗೆ ಲಂಕೆ ದ್ವೀಪ ಆಗಿದೆ. ರಾವಣ ಲಂಕೆಯಲ್ಲಿ ಇರುತ್ತಿದ್ದ ಎಂದು ತೋರಿಸುತ್ತಾರೆ. ಈಗ ನೀವು ತಿಳಿಯುತ್ತೀರಿ, ರಾವಣನ ರಾಜ್ಯ ಅಂತೂ ಪೂರ್ಣ ವಿಶಾಲವಾದ ಲಂಕೆಯಲ್ಲಿದೆ. ಈ ಪೂರ್ಣ ಸೃಷ್ಟಿ ಸಮುದ್ರದ ಮೇಲೆ ನಿಂತಿದೆ. ಇದು ದ್ವೀಪ ಆಗಿದೆ. ಇದರ ಮೇಲೆ ರಾವಣನ ರಾಜ್ಯ ಇದೆ. ಈ ಎಲ್ಲ ಸೀತೆಯರು ರಾವಣನ ಜೈಲಿನಲ್ಲಿದ್ದಾರೆ. ಅವರುಗಳಂತೂ ಹದ್ದಿನ ಕಥೆಗಳನ್ನು ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಬೇಹದ್ನ ವಿಚಾರ ಆಗಿದೆ, ಬೇಹದ್ನ ನಾಟಕ ಆಗಿದೆ. ಅದರಲ್ಲಿಯೇ ನಂತರ ಚಿಕ್ಕ ಚಿಕ್ಕ ನಾಟಕವನ್ನು ಕುಳಿತು ಮಾಡಿದ್ದಾರೆ. ಈ ಬಯೋಸ್ಕೋಪ್ ಇತ್ಯಾದಿ ಸಹ ಈಗ ಮಾಡಿದ್ದಾರೆ. ಆದ್ದರಿಂದ ತಂದೆಗೂ ತಿಳಿಸುವುದರಲ್ಲಿ ಸಹಜವಾಗುತ್ತದೆ. ಬೇಹದ್ನ ಪೂರ್ಣ ಡ್ರಾಮಾ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಮೂಲವತನ, ಸೂಕ್ಷ್ಮವತನ ಬೇರೆ ಯಾರದ್ದೇ ಬುದ್ಧಿಯಲ್ಲಿ ಇರಲು ಸಾಧ್ಯವಿಲ್ಲ. ನೀವು ತಿಳಿಯುತ್ತೀರಿ, ನಾವು ಆತ್ಮಗಳು ಮೂಲವತನದ ನಿವಾಸಿ ಆಗಿದ್ದೇವೆ. ದೇವತೆಗಳು ಸೂಕ್ಷ್ಮವತನವಾಸಿ ಆಗಿದ್ದಾರೆ. ಅವರಿಗೆ ಫರಿಷ್ಠೆ ಎಂದು ಕರೆಯುತ್ತಾರೆ. ಅಲ್ಲಿ ಮೂಳೆ ಮಾಂಸದ ಪಂಜರ ಇರುವುದಿಲ್ಲ.
ಈ ಸೂಕ್ಷ್ಮವತನದ ಪಾತ್ರ ಸಹ ಸ್ವಲ್ಪ ಸಮಯಕ್ಕಾಗಿ ಇದೆ. ನೀವು ಹೋಗಿ ಬರುತ್ತೀರಿ, ಅನಂತರ ಎಂದಿಗೂ ಬರುವುದಿಲ್ಲ. ನೀವಾತ್ಮಗಳು ಯಾವಾಗ ಮೂಲವತನದಿಂದ ಬರುತ್ತೀರಿ, ಆಗ ವಾಯಾ ಸೂಕ್ಷ್ಮವತನ ಬರುವುದಿಲ್ಲ, ಸೀದಾ ಬರುತ್ತೀರಿ. ಈಗ ವಾಯಾ ಸೂಕ್ಷ್ಮವತನ ಹೋಗುತ್ತೀರಿ. ಈಗ ಸೂಕ್ಷ್ಮವತನದ ಪಾತ್ರ ಇದೆ. ಈ ಎಲ್ಲ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ತಿಳಿದಿದ್ದಾರೆ, ನಾವಾತ್ಮಗಳಿಗೆ ತಿಳಿಸುತ್ತಿದ್ದಾರೆ. ಸಾಧು ಸಂತ ಇತ್ಯಾದಿ ಯಾರೊಬ್ಬರೂ ಈ ವಿಚಾರಗಳನ್ನು ತಿಳಿದಿಲ್ಲ. ಅವರು ಎಂದಿಗೂ ಇಂತಹ ವಿಚಾರಗಳನ್ನು ಮಾತನಾಡಲು ಸಾಧ್ಯವಿಲ್ಲ. ತಂದೆನೇ ಮಕ್ಕಳಿಗೆ ಮಾತನಾಡುತ್ತಾರೆ. ಇಂದ್ರಿಯಗಳ ಹೊರತಾಗಿ ಅಂತೂ ಮಾತನಾಡಲು ಸಾಧ್ಯವಾಗುವುದಿಲ್ಲ. ನಾನು ಈ ಶರೀರದ ಆಧಾರ ತೆಗೆದುಕೊಂಡು ನೀವು ಮಕ್ಕಳಿಗೆ ಓದಿಸುತ್ತೇನೆಂದು ಹೇಳುತ್ತಾರೆ. ನೀವಾತ್ಮಗಳ ದೃಷ್ಟಿ ಸಹ ತಂದೆಯ ಕಡೆಗೆ ಹೊರಟು ಹೋಗುತ್ತದೆ. ಇದೆಲ್ಲ ಹೊಸ ವಿಚಾರಗಳಾಗಿವೆ. ನಿರಾಕಾರ ತಂದೆ, ಅವರ ಹೆಸರು ಶಿವಬಾಬಾ ಎಂದಾಗಿದೆ. ನೀವಾತ್ಮಗಳ ಹೆಸರಂತೂ ಆತ್ಮನೇ ಆಗಿದೆ. ನಿಮ್ಮ ಶರೀರದ ಹೆಸರು ಬದಲಾಗುತ್ತದೆ. ಮನುಷ್ಯ ಹೇಳುತ್ತಾನೆ, ಪರಮಾತ್ಮ ನಾಮರೂಪದಿಂದ ಭಿನ್ನವಾಗಿದ್ದಾನೆ ಎಂದು. ಆದರೆ ಶಿವ ಎಂಬ ಹೆಸರನ್ನಂತೂ ಹೇಳುತ್ತಾರಲ್ಲವೇ? ಶಿವನ ಪೂಜೆಯನ್ನೂ ಸಹ ಮಾಡುತ್ತಾರೆ. ತಿಳಿಯುವುದು ಒಂದು, ಮಾಡುವುದು ಮತ್ತೊಂದು. ಈಗ ನೀವು ತಂದೆಯ ನಾಮ ರೂಪ ದೇಶ ಕಾಲವನ್ನು ತಿಳಿದುಕೊಂಡಿದ್ದೀರಿ. ನೀವು ತಿಳಿದಿದ್ದೀರಿ, ಯಾವುದೇ ವಸ್ತು ನಾಮರೂಪದ ಹೊರತಾಗಿ ಇರುವುದಕ್ಕೆ ಸಾಧ್ಯವಿಲ್ಲ. ಇದು ಸಹ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಬೇಕಾದ ವಿಚಾರ ಆಗಿದೆ. ತಂದೆ ತಿಳಿಸುತ್ತಾರೆ, ಗಾಯನ ಸಹ ಇದೆ, ಕ್ಷಣದಲ್ಲಿ ಜೀವನ್ಮುಕ್ತಿ ಅರ್ಥಾತ್ ಮನುಷ್ಯ ನರನಿಂದ ನಾರಾಯಣ ಆಗುತ್ತಾನೆ. ತಂದೆ ಹೆವನ್ಲಿ ಗಾಡ್ ಫಾದರ್ ಆಗಿರುವಾಗ ನಾವು ಅವರ ಮಕ್ಕಳಾಗಿದ್ದೇವೆಂದರೆ ಸ್ವರ್ಗದ ಮಾಲೀಕರಾದೆವು. ಆದರೆ ಇದನ್ನೂ ಸಹ ತಿಳಿಯುವುದಿಲ್ಲ. ತಂದೆ ಹೇಳುತ್ತಾರೆ, ಮಕ್ಕಳೇ, ನಿಮ್ಮ ಗುರಿ ಉದ್ದೇಶವೇ ಇದಾಗಿದೆ. ನರನಿಂದ ನಾರಾಯಣ ಆಗಬೇಕು. ರಾಜಯೋಗ ಅಲ್ಲವೇ? ಅನೇಕರಿಗೆ ಚತುರ್ಭುಜದ ಸಾಕ್ಷಾತ್ಕಾರವಾಗುತ್ತದೆ. ಇದರಿಂದ ಸಾಬೀತಾಗುತ್ತದೆ, ವಿಷ್ಣುಪುರಿಗೆ ನಾವು ಮಾಲೀಕರಾಗುವವರಿದ್ದೇವೆ. ಸ್ವರ್ಗದಲ್ಲಿಯೂ ಲಕ್ಷ್ಮೀನಾರಾಯಣರ ಸಿಂಹಾಸನದ ಹಿಂದೆ ವಿಷ್ಣುವಿನ ಚಿತ್ರವನ್ನಿಡುತ್ತಾರೆ. ಅರ್ಥಾತ್ ವಿಷ್ಣುಪುರಿಯಲ್ಲಿ ಇವರುಗಳ ರಾಜ್ಯ ಇದೆ. ಈ ಲಕ್ಷ್ಮೀನಾರಾಯಣರು ವಿಷ್ಣುಪುರಿಯ ಮಾಲೀಕರಾಗಿದ್ದಾರೆ. ಅದು ಕೃಷ್ಣಪುರಿ, ಇದು ಕಂಸಪುರಿ ಆಗಿದೆ. ಡ್ರಾಮಾನುಸಾರವಾಗಿ ಈ ಹೆಸರನ್ನೂ ಸಹ ಇಟ್ಟಿದ್ದಾರೆ. ತಂದೆ ತಿಳಿಸುತ್ತಾರೆ, ನನ್ನ ರೂಪ ಬಹಳ ಸೂಕ್ಷ್ಮ ಆಗಿದೆ, ಯಾರೊಬ್ಬರೂ ತಿಳಿಯಲು ಸಾಧ್ಯವಿಲ್ಲ.
ಆತ್ಮ ಒಂದು ನಕ್ಷತ್ರ ಆಗಿದೆ ಎಂದು ಹೇಳುತ್ತಾರೆ. ಆದರೆ ನಂತರ ಲಿಂಗವನ್ನು ಮಾಡಿಬಿಡುತ್ತಾರೆ. ಇಲ್ಲವೆಂದರೆ ಹೇಗೆ ಪೂಜಿಸುವುದು? ರುದ್ರಯಜ್ಞವನ್ನು ರಚಿಸುತ್ತಾರೆ. ಆಗ ಬೆರಳಿನಂತೆ ಸಾಲಿಗ್ರಾಮವನ್ನು ಮಾಡುತ್ತಾರೆ. ಮತ್ತೊಂದು ಕಡೆ ಅವರಿಗೆ ವಿಚಿತ್ರ ನಕ್ಷತ್ರ ಎನ್ನುತ್ತಾರೆ. ಆತ್ಮನನ್ನು ನೋಡಲು ಬಹಳ ಪ್ರಯತ್ನ ಪಡುತ್ತಾರೆ. ಆದರೆ ಯಾರೊಬ್ಬರೂ ನೋಡಲು ಸಾಧ್ಯವಿಲ್ಲ. ರಾಮಕೃಷ್ಣ ವಿವೇಕಾನಂದನದ್ದು ಸಹ ತೋರಿಸುತ್ತಾರಲ್ಲವೇ? ಅವರು ನೋಡಿದರು, ಆತ್ಮ ಅವರಿಂದ ಹೊರಟು ನನ್ನಲ್ಲಿ ಸಮಾವೇಶ ಆಯಿತು ಎಂದು. ಈಗ ಅವರಿಗೆ ಯಾವುದರ ಸಾಕ್ಷಾತ್ಕಾರ ಆಗಿರಬೇಕು? ಆತ್ಮ ಮತ್ತು ಪರಮಾತ್ಮನ ರೂಪ ಅಂತೂ ಒಂದೇ ಆಗಿದೆ. ಬಿಂದುವನ್ನು ನೋಡಿ ಏನನ್ನೂ ತಿಳಿಯುವುದಿಲ್ಲ. ಆತ್ಮದ ಸಾಕ್ಷಾತ್ಕಾರವನ್ನಂತೂ ಯಾರೂ ಬಯಸುವುದಿಲ್ಲ. ಬಯಕೆಯನ್ನಿಟ್ಟುಕೊಳ್ಳುತ್ತಾರೆ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಬೇಕು ಎಂದು. ಗುರುವಿನಿಂದ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಬೇಕೆಂದು ಅವರು ತಿಳಿದುಕೊಂಡಿದ್ದರು. ಜ್ಯೋತಿ ಇತ್ತು, ಅದು ನನ್ನಲ್ಲಿ ಸಮಾವೇಶ ಆಯಿತು ಎಂದು ಬಿಟ್ಟರು. ಇದರಲ್ಲಿಯೇ ಅವರು ಬಹಳ ಖುಷಿ ಆದರು. ತಿಳಿದುಕೊಂಡರು, ಇದೇ ಪರಮಾತ್ಮನ ರೂಪ ಆಗಿದೆ. ಗುರುವಿನಲ್ಲಿ ಭಗವಂತನ ಸಾಕ್ಷಾತ್ಕಾರದ ಭಾವನೆ ಇರುತ್ತದೆ. ಏನನ್ನೂ ತಿಳಿಯಲಿಲ್ಲ. ಭಲೆ ಭಕ್ತಿ ಮಾರ್ಗದಲ್ಲಿ ತಿಳಿಸಿಕೊಡುವವರು ಯಾರು? ಈಗ ತಂದೆ ತಿಳಿಸುತ್ತಾರೆ. ಯಾವ ಯಾವ ರೂಪದಲ್ಲಿ ಹೇಗೆ ಭಾವನೆಯನ್ನಿಟ್ಟುಕೊಳ್ಳುತ್ತಾರೆ, ಯಾವ ಮುಖಪುಟವನ್ನು ನೋಡುತ್ತಾರೆ, ಅದು ಸಾಕ್ಷಾತ್ಕಾರವಾಗುತ್ತದೆ. ಉದಾಹರಣೆಗೆ ಗಣೇಶನ ಪೂಜೆಯನ್ನು ಅನೇಕರು ಮಾಡುತ್ತಾರೆ. ಆಗ ಚೈತನ್ಯ ರೂಪದಲ್ಲಿ ಗಣೇಶನ ಸಾಕ್ಷಾತ್ಕಾರವಾಗುತ್ತದೆ. ಇಲ್ಲವೆಂದರೆ ಅವರಿಗೆ ಹೇಗೆ ನಿಶ್ಚಯವಾಗುತ್ತದೆ? ತೇಜೋಮಯ ರೂಪವನ್ನು ನೋಡಿ ಅರ್ಥ ಮಾಡಿಕೊಳ್ಳುತ್ತಾರೆ. ನಾವು ಭಗವಂತನ ಸಾಕ್ಷಾತ್ಕಾರ ಮಾಡಿದೆವು, ಅದರಲ್ಲಿಯೇ ಖುಷಿ ಆಗುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗ ಇಳಿಯುವ ಕಲೆ ಆಗಿದೆ. ಮೊದಲ ಜನ್ಮ ಚೆನ್ನಾಗಿ ಇರುತ್ತದೆ, ನಂತರ ಕಡಿಮೆ ಆಗುತ್ತಾ ಆಗುತ್ತಾ ಅಂತ್ಯ ಬಂದು ಬಿಟ್ಟಿದೆ. ಮಕ್ಕಳೇ ಈ ವಿಚಾರಗಳನ್ನು ತಿಳಿಯುತ್ತಾರೆ. ಕಲ್ಪದ ಮೊದಲು ಯಾರಿಗೆ ತಿಳಿಸಿಕೊಡಲಾಗಿತ್ತು ಅವರುಗಳಿಗೆ ಈಗ ತಿಳಿಸುತ್ತಿದ್ದಾರೆ. ಕಲ್ಪದ ಮೊದಲಿನವರೇ ಬರುತ್ತಾರೆ, ಉಳಿದವರದ್ದಂತೂ ಧರ್ಮವೇ ಬೇರೆ ಆಗಿದೆ. ತಂದೆ ತಿಳಿಸುತ್ತಾರೆ, ಒಂದೊಂದು ಚಿತ್ರದಲ್ಲಿ ಭಗವಾನುವಾಚ ಎಂದು ಬರೆದು ಬಿಡಿ. ಬಹಳ ಯುಕ್ತಿಯಿಂದ ತಿಳಿಸಬೇಕಾಗುತ್ತದೆ. ಭಗವಾನುವಾಚ ಇದೆ ಅಲ್ಲವೇ? ಯಾದವ, ಕೌರವ ಹಾಗೂ ಪಾಂಡವರು ಏನು ಮಾಡಿದ್ದಾರೆ? ಅವರ ಈ ಚಿತ್ರ ಇದೆ. ನಿಮ್ಮ ತಂದೆಯನ್ನು ತಿಳಿದುಕೊಂಡಿದ್ದೀರಾ ಎಂದು ನೀವು ಕೇಳಿ. ತಿಳಿದುಕೊಂಡಿಲ್ಲ ಎಂದರೆ ತಂದೆಯೊಂದಿಗೆ ಪ್ರೀತಿ ಇಲ್ಲ.
ಅಂದ ಮೇಲೆ ವಿಪರೀತ ಬುದ್ಧಿ ಆದರು. ತಂದೆಯೊಂದಿಗೆ ಪ್ರೀತಿ ಇಲ್ಲವೆಂದರೆ ವಿನಾಶವಾಗುತ್ತಾರೆ. ಪ್ರೀತ ಬುದ್ಧಿ ವಿಜಯಂತಿ ಸತ್ಯಮೇವ ಜಯತೆ, ಇದರ ಅರ್ಥ ಸಹ ಸರಿ ಇದೆ. ತಂದೆಯ ನೆನಪೇ ಇಲ್ಲವೆಂದರೆ ವಿಜಯವನ್ನು ಗಳಿಸಲು ಸಾಧ್ಯವಿಲ್ಲ. ಈಗ ನೀವು ಸಾಬೀತುಪಡಿಸಿ ತಿಳಿಸಿ, ಗೀತೆಯನ್ನು ಶಿವಭಗವಂತ ತಿಳಿಸಿಕೊಟ್ಟರು ಎಂದು. ಅವರೇ ಬ್ರಹ್ಮನ ಮೂಲಕ ರಾಜಯೋಗವನ್ನು ಕಲಿಸಿದರು. ಇಲ್ಲಂತೂ ಶ್ರೀಕೃಷ್ಣ ಗೀತೆಯ ಭಗವಂತನೆಂದು ತಿಳಿದು ಪ್ರತಿಜ್ಞೆ ಮಾಡಿಸುತ್ತಾರೆ. ಅವರನ್ನು ಕೇಳಿ, ಶ್ರೀಕೃಷ್ಣನನ್ನು ಎದುರಿನಲ್ಲಿದ್ದಾನೆಂದು ತಿಳಿಯಬೇಕೋ ಅಥವಾ ಭಗವಂತನನ್ನೋ? ಈಶ್ವರನನ್ನು ಎದುರಿನಲ್ಲಿದ್ದಾನೆಂದು ತಿಳಿದುಕೊಂಡು ಸತ್ಯವನ್ನು ನುಡಿ ಎನ್ನುತ್ತಾರೆ. ಗೊಂದಲವಾಗಿದೆ ಎಂದರೆ ಪ್ರತಿಜ್ಞೆ ಸಹ ಸುಳ್ಳಾಗುತ್ತದೆ. ಸರ್ವಿಸ್ ಮಾಡುವಂತಹ ಮಕ್ಕಳಿಗೆ ಗುಪ್ತ ನಶೆ ಇರಬೇಕು. ನಶೆಯಿಂದ ತಿಳಿಸಿಕೊಟ್ಟಾಗ ಸಫಲತೆ ಇರುತ್ತದೆ. ನಿಮ್ಮ ಈ ವಿದ್ಯೆ ಗುಪ್ತವಾಗಿದೆ. ಓದಿಸುವವರೂ ಸಹ ಗುಪ್ತವಾಗಿದ್ದಾರೆ. ನೀವು ತಿಳಿದಿದ್ದೀರಿ, ನಾವು ಹೊಸ ಜಗತ್ತಿಗೆ ಹೋಗಿ ಈ ದೇವತೆ ಆಗುತ್ತೇವೆ. ಮಹಾಭಾರತದ ಯುದ್ಧದ ನಂತರ ಸಹ ಜಗತ್ತಿನ ಸ್ಥಾಪನೆ ಆಗುತ್ತದೆ. ಮಕ್ಕಳಿಗೆ ಈಗ ಜ್ಞಾನ ಸಿಕ್ಕಿದೆ. ಅದನ್ನೂ ಸಹ ನಂಬರ್ವಾರ್ ಧಾರಣೆ ಮಾಡಿಕೊಳ್ಳುತ್ತಾರೆ. ಯೋಗದಲ್ಲಿಯೂ ನಂಬರ್ವಾರ್ ಇರುತ್ತಾರೆ. ಇದನ್ನೂ ಸಹ ಪರಿಶೀಲನೆ ಇಟ್ಟುಕೊಳ್ಳಬೇಕು, ನಾವು ಎಷ್ಟು ನೆನಪಿನಲ್ಲಿರುತ್ತೇವೆ ಎಂದು. ತಂದೆ ಹೇಳುತ್ತಾರೆ, ಈಗ ನಿಮ್ಮ ಪುರುಷಾರ್ಥ 21 ಜನ್ಮಗಳ ಭವಿಷ್ಯಕ್ಕಾಗಿ ಆಗುತ್ತದೆ. ಈಗ ಫೇಲ್ ಆದರೆ ಕಲ್ಪ ಕಲ್ಪಾಂತರ ಫೇಲ್ ಆಗುತ್ತಿರುತ್ತೀರಿ. ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಶ್ರೇಷ್ಠ ಪದವಿಯನ್ನು ಪಡೆಯಲು ಪುರುಷಾರ್ಥ ಮಾಡಬೇಕು. ಆ ರೀತಿನೂ ಕೆಲವರು ಸೆಂಟರ್ಸ್ಗೆ ಬರುತ್ತಾರೆ. ಅವರು ವಿಕಾರಗಳಲ್ಲಿ ಹೋಗುತ್ತಿರುತ್ತಾರೆ ಹಾಗೂ ನಂತರ ಸೆಂಟರ್ಗೆ ಬರುತ್ತಿರುತ್ತಾರೆ. ಈಶ್ವರನಂತೂ ಎಲ್ಲವನ್ನೂ ನೋಡುತ್ತಾನೆ, ತಿಳಿದಿದ್ದಾನೆಂದು ತಿಳಿಯುತ್ತಾರೆ. ತಂದೆ ಇಲ್ಲಿ ಕುಳಿತುಕೊಂಡು ನೋಡಲು ಅವರಿಗೇನಾಗಬೇಕಿದೆ? ನೀವು ಸುಳ್ಳು ನುಡಿದು ವಿಕರ್ಮ ಮಾಡಿದರೆ ತನ್ನದೇ ನಷ್ಟ ಮಾಡಿಕೊಳ್ಳುತ್ತೀರಿ. ಇದನ್ನಂತೂ ನೀವು ತಿಳಿದಿದ್ದೀರಿ. ಕಪ್ಪು ಮುಖ ಮಾಡಿಕೊಳ್ಳುತ್ತೇನೆಂದರೆ ಶ್ರೇಷ್ಠ ಪದವಿಯನ್ನು ಪಡೆಯಲು ಸಾಧ್ಯವಾಗುವುದಿಲ್ಲ. ಅದನ್ನು ತಂದೆ ತಿಳಿದುಕೊಂಡಿದ್ದರು. ವಿಚಾರ ಅಂತೂ ಒಂದೇ ಆಯಿತು. ಅವರಿಗೇನು ಅವಶ್ಯಕತೆ ಬಂದಿದೆ? ನಮ್ಮ ಮನಸ್ಸು ತಿನ್ನಬೇಕು. ನಾನು ಅಂತಹ ಕರ್ಮವನ್ನು ಮಾಡುವುದರಿಂದ ದುರ್ಗತಿಯನ್ನು ಹೊಂದುತ್ತೇನೆ. ಬಾಬಾರವರು ಏಕೆ ತಿಳಿಸಬೇಕು? ಹಾ, ಡ್ರಾಮಾದಲ್ಲಿದ್ದರೆ ತಿಳಿಸುತ್ತಾರೆ. ಬಾಬಾರವರೊಡನೆ ಬಚ್ಚಿಟ್ಟುಕೊಳ್ಳುವುದು ಅಂದರೆ ತನ್ನ ಸತ್ಯಾನಾಶ ಮಾಡಿಕೊಳ್ಳುವುದಾಗಿದೆ. ಪಾವನರಾಗಲು ತಂದೆಯನ್ನು ನೆನಪು ಮಾಡಬೇಕು. ನಿಮಗೆ ಇದೇ ಚಿಂತೆ ಇರಬೇಕು, ನಾವು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು ಎಂದು. ಯಾರೇ ಸತ್ತಿರಲಿ ಅಥವಾ ಬದುಕಿರಲಿ ಅವರ ಚಿಂತೆಯಿಲ್ಲ. ತಂದೆಯಿಂದ ಆಸ್ತಿಯನ್ನು ಹೇಗೆ ತೆಗೆದುಕೊಳ್ಳಬೇಕು ಎಂಬ ಈ ಚಿಂತೆಯನ್ನಿಟ್ಟುಕೊಳ್ಳಬೇಕು. ಯಾರಿಗೇ ಆದರೂ ಸ್ವಲ್ಪದಲ್ಲಿಯೇ ತಿಳಿಸಬೇಕು. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार, गुड मॉर्निंग, नमस्ते, नमस्ते, नमस्ते। ಧಾರಣೆಗಾಗಿ ಮುಖ್ಯ ಸಾರ. 1. ಗುಪ್ತ ನಶೆಯಲ್ಲಿದ್ದು ಸರ್ವಿಸ್ ಮಾಡಬೇಕು. ಮನಸ್ಸು ತಿನ್ನುವಂತಹ ಯಾವುದೇ ಕರ್ಮವನ್ನು ಮಾಡಬಾರದು. ತನ್ನನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು, ನಾವು ಎಷ್ಟು ನೆನಪಿನಲ್ಲಿರುತ್ತೇವೆ ಎಂದು. 2. ಸದಾ ಇದೇ ಚಿಂತೆ ಇರಲಿ, ನಾವು ಚೆನ್ನಾಗಿ ಓದಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಯಾವುದೇ ವಿಕರ್ಮವನ್ನು ಮಾಡಿ ಸುಳ್ಳು ಹೇಳಿ ತನಗೆ ನಷ್ಟ ಮಾಡಿಕೊಳ್ಳಬಾರದು. ವರದಾನ: ಮನ್ಮನಾಭವದ ಮಹಾಮಂತ್ರದ ಮೂಲಕ ಸರ್ವ ದುಃಖಗಳಿಂದ ದೂರ ಇರುವಂತಹ ಸದಾ ಸುಖ ಸ್ವರೂಪರಾಗಿ. ಯಾವುದೇ ಪ್ರಕಾರದ ದುಃಖ ಬರುತ್ತದೆಂದರೆ ಮಂತ್ರವನ್ನು ತೆಗೆದುಕೊಳ್ಳಿ, ಅದರಿಂದ ದುಃಖ ಓಡಿ ಹೋಗಲಿ. ಸ್ವಪ್ನದಲ್ಲಿಯೂ ಸ್ವಲ್ಪನೂ ದುಃಖದ ಅನುಭವ ಆಗದಿರಲಿ. ತಾನು ಕಾಯಿಲೆ ಆಗಲಿ, ಧನ ಏರುಪೇರಾಗಲಿ, ಏನೇ ಆಗಲಿ, ಆದರೆ ದುಃಖದ ಅಲೆ ಒಳಗೆ ಬರಬಾರದು. ಹೇಗೆ ಸಾಗರದಲ್ಲಿ ಅಲೆಗಳು ಬರುತ್ತವೆ ಹಾಗೂ ಹೊರಟು ಹೋಗುತ್ತದೆ, ಆದರೆ ಯಾರಿಗೆ ಆ ಅಲೆಗಳಲ್ಲಿ ತೇಲಾಡಲು ಬರುತ್ತದೆ ಅವರು ಅದರಲ್ಲಿ ಸುಖದ ಅನುಭವ ಮಾಡುತ್ತಾರೆ. ಅಲೆಗೆ ಜಂಪ್ ಕೊಟ್ಟು ಆ ರೀತಿ ಕ್ರಾಸ್ ಮಾಡುತ್ತಾರೆ. ಒಂದು ರೀತಿ ಆಟವಾಡುತ್ತಿದ್ದಾರೆ ಎಂಬಂತೆ. ಅಂದ ಮೇಲೆ ಸಾಗರನ ಮಕ್ಕಳು ಸುಖ ಸ್ವರೂಪರಾಗಿದ್ದೀರಿ. ದುಃಖದ ಅಲೆ ಸಹ ಬರದಿರಲಿ. ಶ್ಲೋಗನ್: ಪ್ರತಿಯೊಂದು ಸಂಕಲ್ಪದಲ್ಲಿ ದೃಢತೆಯ ವಿಶೇಷತೆಯನ್ನು ಪ್ರಾಕ್ಟಿಕಲ್ನಲ್ಲಿ ತನ್ನಿ, ಆಗ ಪ್ರತ್ಯಕ್ಷತೆ ಆಗುತ್ತದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಸ್ವ ಉನ್ನತಿಯಲ್ಲಿ, ಸೇವೆಯ ಉನ್ನತಿಯಲ್ಲಿ ಒಬ್ಬರು ಹೇಳಿದರು, ಮತ್ತೊಬ್ಬರು ಆಗಲಿ ಎಂದರು. ಅದೇ ರೀತಿ ಸದಾ ಏಕತೆ ಹಾಗೂ ದೃಢತೆಯಿಂದ ಮುಂದುವರಿಯುತ್ತಾ ಸಾಗಿ. ಹೇಗೆ ದಾದಿಯರ ಏಕತೆ ಹಾಗೂ ದೃಢತೆಯ ಸಂಘಟನೆ ಪರಿಪಕ್ವ ಇದೆ. ಅದೇ ರೀತಿ ಆದಿ ಸೇವೆಯ ರತ್ನಗಳ ಸಂಘಟನೆ ಪರಿಪಕ್ವವಾಗಲಿ. ಇದರ ಅವಶ್ಯಕತೆ ಬಹಳ ಬಹಳ ಇದೆ. ಓಂ ಶಾಂತಿ.